ಸ್ನೇಹಿತರೆ, ಪ್ರತಿದಿನ ನಾವು ಅನೇಕ ಸುದ್ದಿಗಳನ್ನ ಕೇಳ್ತೇವೆ. ಅದರಲ್ಲಿ ಕೆಲವು ಘಟನೆಗಳು ನಮ್ಮ ಮನಸ್ಸಿಗೆ ತುಂಬಾನೇ ಭಯವನ್ನ ಹುಟ್ಟಿಸುತ್ತೆ. ಇಂತಹ ಭಯ ಹುಟ್ಟಿಸುವ ಘಟನೆ ಬೆಂಗಳೂರಿನ ಬ್ರೂಕ್ಫೀಲ್ಡ್ನಲ್ಲಿ ನಡೆದಿದೆ. ಹಾಗಾದ್ರೆ ಈ ಆಘಾತಕಾರಿ ಘಟನೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಈ ವ್ಯಕ್ತಿಯ ಹೆಸರು ಸಂತೋಷ್ ಪ್ರಸಾದ್. ವಯಸ್ಸು ಹೆಚ್ಚು ಕಡಿಮೆ 37 ವರ್ಷ. ಬೆಂಗಳೂರಿನ ಪ್ರಸಿದ್ಧ IT ಕಂಪನಿಯೊಂದರಲ್ಲಿ ಉದ್ಯೋಗ. IT ಕಂಪನಿಯ ಕೆಲಸ ಅಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಕೈ ತುಂಬಾ ಸಂಬಳ ಇರುತ್ತೆ. ಹಾಗಾಗಿ ಪ್ರತಿದಿನ ತಮ್ಮ ಕಾರಿನಲ್ಲೇ ಆಫೀಸ್ಗೆ ಹೋಗಿ ಬರ್ತಾ ಇದ್ರು ಈ ಸಂತೋಷ್ ಪ್ರಸಾದ್. ಆದ್ರೆ ಈ ದಿನ ಆಫೀಸ್ಗೆ ಹೊರಟ ಸಂತೋಷ್ ಪ್ರಸಾದ್ಗೆ ಮನೆಗೆ ಹಿಂದಿರುಗುವ ಅವಕಾಶವೇ ಬರೋದಿಲ್ಲ. ಸಂತೋಷ್ ಪ್ರಸಾದ್ ಎಂದಿನಂತೆ ಈ ದಿನ ಕೂಡ ಬೆಳಗ್ಗೆ ಆಫೀಸ್ಗೆ ರೆಡಿ ಆಗ್ತಾರೆ. ಪ್ರತಿನಿತ್ಯದ ಹಾಗೆ ಈ ದಿನ ಕೂಡ ತನ್ನ ಕಾರಿನಲ್ಲೇ ಆಫೀಸ್ಗೆ ಹೊರಡ್ತಾರೆ. ಕಾರಿನಲ್ಲಿ ಆಫೀಸ್ಗೆ ಹೊರಟ ಸಂತೋಷ್ ಪ್ರಸಾದ್ಗೆ ಮಾರ್ಗ ಮಧ್ಯದಲ್ಲೇ ಎದೆ ನೋವು ಕಾಣಿಸಿಕೊಳ್ಳುತ್ತೆ. ತಕ್ಷಣವೇ ಸಂತೋಷ್ ಪ್ರಸಾದ್ ಪಕ್ಕದಲ್ಲೇ ಇದ್ದ ಮರವೊಂದರ ಬಳಿ ತನ್ನ ಕಾರನ್ನ ಪಾರ್ಕ್ ಮಾಡ್ತಾರೆ. ಬೆಳಗ್ಗೆ ಪಾರ್ಕ್ ಮಾಡಿದ್ದ ಆ ಕಾರು ಸಂಜೆವರೆಗೂ ಅಲ್ಲೇ ಇರುತ್ತೆ. ಇದನ್ನ ಪಕ್ಕದಲ್ಲೇ ಇದ್ದ ಬೀಡ ಅಂಗಡಿಯಾತ ಗಮನಿಸ್ತಾನೆ. ಬೆಳಗ್ಗೆ ಪಾರ್ಕ್ ಮಾಡಿದ್ದ ಕಾರು ಸಂಜೆವರೆಗೂ ಅಲ್ಲೇ ಇರೋದನ್ನ ನೋಡಿ ಆತನಿಗೆ ಕುತೂಹಲ ಹೆಚ್ಚಾಗುತ್ತೆ. ಆತ ಕಾರ್ ಬಳಿ ಹೋಗಿ ನೋಡ್ತಾನೆ. ಎಷ್ಟೇ ಶಬ್ದ ಮಾಡಿದ್ರೂ ಆ ವ್ಯಕ್ತಿ ಪ್ರತಿಕ್ರಿಯೆಯನ್ನ ನೀಡೋದಿಲ್ಲ. ಇದನ್ನ ಕಂಡಂತಹ ಆ ಬೀಡ ಅಂಗಡಿಯವನಿಗೆ ಶಾಕ್ ಆಗುತ್ತೆ. ತಕ್ಷಣ ಆತ ಪೊಲೀಸರಿಗೆ ಕರೆ ಮಾಡಿ ವಿಷಯವನ್ನ ತಿಳಿಸ್ತಾನೆ. ವಿಷಯ ತಿಳಿದ ಪೊಲೀಸರು ಅಲ್ಲಿಗೆ ಬರ್ತಾರೆ. ಕಾರಿನ ಗಾಜನ್ನ ಒಡೆದು ನೋಡುವಾಗ ಒಂದು ಕ್ಷಣ ಪೊಲೀಸರಿಗೆ ಶಾಕ್ ಆಗುತ್ತೆ. ಹೃದಯಾಘಾತದಿಂದ ಸಂತೋಷ್ ಪ್ರಸಾದ್ ಎನ್ನುವ ವ್ಯಕ್ತಿ ಕಾರಿನಲ್ಲೇ ಮೃತಪಟ್ಟಿದ್ರು. ಪೊಲೀಸರು ತಕ್ಷಣವೇ ಅವರ ಕುಟುಂಬದವರಿಗೆ ಮಾಹಿತಿಯನ್ನ ತಿಳಿಸಿದ್ದಾರೆ. ಸ್ನೇಹಿತರೆ, ಮನುಷ್ಯನ ಜೀವನ ಅನ್ನೋದು ನೀರಿನ ಮೇಲೆ ಇರುವ ಗುಳ್ಳೆ ಇದ್ದ ಹಾಗೆ, ಯಾವಾಗ ಒಡೆದು ಹೋಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಸ್ನೇಹಿತರೆ, ಈ ಘಟನೆಯನ್ನ ನೋಡಿದ ನಂತರ ನಾವು ತಿಳಿದುಕೊಳ್ಬೇಕಾದದ್ದು ಏನಂದ್ರೆ, ಹೃದಯಾಘಾತ ಮನುಷ್ಯನಿಗೆ ಯಾವಾಗ ಬೇಕಾದ್ರೂ ಬರಬಹುದು, ಯಾವಾಗ ಬರುತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ನಮ್ಮ ಆರೋಗ್ಯದ ಬಗ್ಗೆ ನಾವು ಎಚ್ಚರಿಕೆ ವಹಿಸಲೇಬೇಕಾಗುತ್ತೆ. ಸ್ನೇಹಿತರೆ, ಇಂದು ನಾವು ಡಿಜಿಟಲ್ ಯುಗದಲ್ಲಿ ಜೀವನ ನಡೆಸ್ತಾ ಇದ್ದೇವೆ. ಬ್ಯುಸಿ ಸ್ಕೆಡ್ಯೂಲ್ನಲ್ಲಿ ಆರೋಗ್ಯಕ್ಕೆ ನಾವು ಹೆಚ್ಚಿನ ಪ್ರಾಮುಖ್ಯತೆಯನ್ನ ನೀಡಲೇಬೇಕಾಗುತ್ತೆ. ನಮ್ಮ ಆರೋಗ್ಯವನ್ನ ಕಡೆಗಣಿಸೋದು ತಪ್ಪು. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಮಾಡಿ.